ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಫೋನ್ ಟ್ಯಾಪ್ ಮಾಡಲಾಯಿತು. ಒಂದು ಧರ್ಮ ಪೀಠಕ್ಕೆ ಇದಕ್ಕಿಂತ ಅಪಮಾನ ಬೇಕಾ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ನಾಗಮಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆದಿಚುಂಚನಗಿರಿ ಮಠಕ್ಕೆ ಪರ್ಯಾಯವಾಗಿ ಎರಡನೇ ಮಠ ಮಾಡಿದ್ಯಾರು? ಜ್ವರ ಬಂದಾಗ ಡಾಕ್ಟರ್ ಬಳಿ ಹೋಗೋದು ಸಹಜ. ಈಗ ಚುನಾವಣೆ ಬಂತು ಅಂತ ಸ್ವಾಮೀಜಿ ಬಳಿ ಹೋಗ್ತಿದ್ದಾರೆ ಅಷ್ಟೇ ಅಂತ ತಿರುಗೇಟು ನೀಡಿದ ಅವರು, ಕೇಂದ್ರ ಸರ್ಕಾರ ರೈತ ವಿರೋಧಿ ಕಾಯ್ದೆಗಳನ್ನ ಜಾರಿಗೆ ತಂದಾಗ ಇದೇ ಕುಮಾರಸ್ವಾಮಿ ಸರ್ಕಾರ ಕೈಯೆತ್ತಿ ಜೈ ಅನ್ಲಿಲ್ವೇ ಅಂತ ಕುಟುಕಿದ್ರು. ಚುಂಚನಗಿರಿ ಶ್ರೀಗಳನ್ನ ನಾವು ಭೇಟಿ ಮಾಡಿದ್ದೇವೆ, ನಾವೇ ಮೊದಲು ಅವರನ್ನ ಭೇಟಿ ಮಾಡಿದ್ದೆವು. ಸ್ಟಾರ್ ಚಂದ್ರು ಇಲ್ಲೇ ಹುಟ್ಟಿ ಬೆಳೆದವರು. ಚುನಾವಣೆ ಬಂದಾಗ ಎಲ್ಲಾ ಮಠಗಳಿಗೆ ಎಲ್ಲರೂ ಹೋಗಿ ಆಶೀರ್ವಾದ ಪಡೆದುಕೊಳ್ಳೋದು ಸರ್ವೇ ಸಾಮಾನ್ಯ. ಎಸ್ ಎಂ ಕೃಷ್ಣರನ್ನ ಅವರು ಭೇಟಿ ಮಾಡಿದ್ದಾರೆ. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಇದೇ ಎಸ್ ಎಂ ಕೃಷ್ಣ ಅವರಿಗೆ ಬಹುಮತ ಸಿಗದಿದ್ದಾಗ ಜೆಡಿಎಸ್ನವರು ಏನ್ ಮಾಡಿದ್ರು? ಆಗ ನಾನು ಅಲ್ಲೇ ಇದ್ದೆ. ಇದೇ ಜಿಲ್ಲೆಯ ಒಬ್ಬರ ಒಕ್ಕಲಿಗರನ್ನ ಮತ್ತೆ ಸಿಎಂ ಮಾಡುವ ಅವಕಾಶ ಜೆಡಿಎಸ್ಗಿತ್ತು. ಎರಡನೇ ಅವಕಾಶ ಖರ್ಗೆಗೆ ಕೇಳಲಾಗಿತ್ತು. ಆದ್ರೆ ಮೂರನೇ ಬಾರಿ ಅವರು ಹೇಳ್ದಂಗೆ ಕೇಳಬೇಕು ಎನ್ನುವಂತೆ ಧರ್ಮಸಿಂಗ್ ಅವರನ್ನ ಸಿಎಂ ಮಾಡಲಾಯಿತು ಅಂತ ಜೆಡಿಎಸ್ ವಿರುದ್ಧ ಹರಿಹಾಯ್ದರು.
ಎಲ್ಲರ ಮನೆ ತಕ್ಕೂ ಎಲ್ಲರೂ ಹೋಗ್ತಾರೆ, ಹಂಗೆ ಅವರು ಅಭ್ಯರ್ಥಿಯಾಗಿ ಹೋಗಿದ್ದಾರೆ. ಅದರಿಂದ ನಾನು ಅದನ್ನು ಅಪರಾಧ ಅಥವಾ ತಪ್ಪು ಅಂತ ಹೇಳಲ್ಲ, ತೀರ್ಮಾನ ತಗೊಳ್ಳೋರು. ಇದೇ ಸ್ವಾಮೀಜಿಯವ್ರನ್ನ, ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಎಂಥದ್ದು ಫೋನ್ ಟ್ಯಾಪ್ ಯಾರು ಮಾಡಿಸಿದ್ದು ಗೊತ್ತಾ ನಿಮಗೆ? ಗೊತ್ತಿಲ್ವಾ?
ಯಾರು ಹೇಳಿ ಸರ್? ಏ ಹೇಳಿ ಸರ್.
ಯಾರ ಸರ್ಕಾರ ಅದಾರ ಗೊತ್ತಾ ಒಲಿ
ಅಲ್ಲಿ ನಿಮ್ಮ ಬಾಯಿಂದ ಹೇಳಿ ಸರ್, ನಮ್ಗೆ ಗೊತ್ತು, ನೀವು ಹೇಳಿ.
ಅಂತ ಹೇಳ್ಬೇಕಲ್ಲ ನೀವು. ಜನತಾದ ಜನತಾದಳದ ಸರ್ಕಾರ ಅಲ್ವಾ?
ನೀವು ಹೇಳಿದ್ರೆ ನಾವು ಹೇಳ್ತೀವಿ.
ಜನತಾದಳದ ಸರ್ಕಾರ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ರಲ್ಲ, ಅದಕ್ಕಿಂತ ಬೇಕಾ ಒಂದು ಧರ್ಮಪೀಠಕ್ಕೆ ಅಗೌರವ? ಇದಕ್ಕಿಂತ ಬೇಕಾ? ಇದಕ್ಕಿಂತ ಬೇಕಾ ಮರ್ಯಾದೆ? ಹಾಂ, ಸೊ ದಯಮಾಡಿ ಎರಡನೇ ಮಠ ಹುಟ್ಟಾಕ್ತಾರೆ ಯಾರು ಕೆಂಗೇರಿನಲ್ಲಿ? ನಾನು ಅಲ್ಲಿದ್ದೆ ಅವಾಗ, ನಾನು ನಾನು ಜನತಾದಳದಲ್ಲೇ ಇದ್ದೆ. ಬಾಲಗಂಗಾಧರನಾಥ ಸ್ವಾಮೀಜಿಯ ವಿರುದ್ಧ ಎರಡನೇ ಮಠವನ್ನು ಪ್ಯಾರಲಲ್ಲಾಗಿ ಬೆಳೆಸಬೇಕು ಅಂತ ಮಾಡಿದವ್ರು ಯಾರು? ಸೊ ನೋಡಿ, ಅವರು ಇವಾಗ ಜ್ವರ ಬಂದಾಗ ಡಾಕ್ಟ್ರ್ ಹತ್ರಕ್ಕೆ ಹೋಗೋದು ಸಹಜ. ಹಾಗೆ ಚುನಾವಣೆ ಬಂದಿದೆ, ಚುನಾವಣೆ ಸಂದರ್ಭದಲ್ಲಿ ಎಲ್ಲರ ಹತ್ರ ಹೋಗ್ತಾವ್ರೆ. ಅವರುಗಳು ಇವ್ರ ಪರ ಇರಬೇಕು ಅನ್ನೋದಕ್ಕೆ ಏನಾದ್ರು ಒಂದು ಬಲವಾದಂಥ ಬೇಕಲ್ಲ. ಒಂದು ಕಡೆ ಎಸ್ ಎಂ ಕೃಷ್ಣವರು ಅವ್ರಿಗೆ ಅವಕಾಶ ಸಿಕ್ಕಿದಾಗ ಎರಡನೇ ಬಾರಿ ಅದನ್ನು ನಿರಾಕರಿಸಿ ಖಡಕ್ಕಾಗಿ ತಪ್ಪಿಸಿದಂಥವರು ಜನತಾದಳ. ಎರಡನೇದು ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದಂಥದ್ದು ಇವತ್ತಿನ ಸ್ವಾಮೀಜಿಯವರ ಬಗ್ಗೆ ಇದೇ ಮಾನ್ಯ ಜನತಾದಳದ ಸರ್ಕಾರ ಇದ್ದಾಗ, ಅವರೇ ಮುಖ್ಯಮಂತ್ರಿ ಇದ್ದಾಗ ಪ್ಯಾರಲಲ್ಲಾಗಿ ಅವತ್ತು ಕೆ ಬಿ ಚಂದ್ರಶೇಖರು, ನಮ್ಮ ಡಿ ಕೆ ಶಿವಕುಮಾರು ನಮ್ಮ ವಿರುದ್ಧ ಎಲ್ಲ ಹೋರಾಟ ಮಾಡಿದ್ರು. ಪ್ಯಾರಲಲ್ಲಾಗಿ ಮಠ ಹುಟ್ಟಾಕ್ತಾ ಇದ್ದಾರೆ, ಸಮಾಜಕ್ಕೆ ಇದೆಲ್ಲ ಆತಂಕ ಬೇಡ ಅಂತೇಳಿ ಇದೇ ಕಾಂಗ್ರೆಸ್ಸಲ್ಲಿದ್ದಂಥ ಒಕ್ಕಲಿಗರೆಲ್ಲ ನಮ್ಮ ಮೇಲೆ ಗಲಾಟೆ ಮಾಡಿದ್ರು.
ಆ ಟೈಮ್ನಲ್ಲಿ ಮಾಡಿದಂಥದ್ದು ಇದು. ಸೊ ಈ ಥರದ ಅನೇಕ ವಿಚಾರಗಳು ಒಂದು ಕಡೆ ಆದರೆ, ಇವತ್ತು ಕಾಯ್ದೆಗಳು, ರೈತರ ಕಾಯ್ದೆಗಳು, ಎಲ್ಲ ಕಾಯ್ದೆಗಳನ್ನು ವಿರುದ್ಧವಾಗಿ ಜಾರಿ ಮಾಡಲಿಕ್ಕೆ ಮೋದಿಯವರ ಎನ್ ಡಿ ಎ ಸರ್ಕಾರ ಮಾಡ್ತು. ಆ ಟೈಮ್ನಲ್ಲಿ ಕೈ ಜೋಡಿಸಿರೋರು ಯಾರು ಇಲ್ಲಿ ರಾಜ್ಯ ಮಟ್ಟದಲ್ಲಿ? ನಾವು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ಭೇಟಿ ಮಾಡಿದ್ದಾರೆ. ನಾನು, ಕೃಷ್ಣ ಬೈರೇಗೌಡರು, ಶರತ್ ಬಚ್ಚೇಗೌಡ, ಡಾಕ್ಟರ್ ಸುಧಾಕರ್, ನಾವೆಲ್ಲ ಮಂತ್ರಿಗಳು, ಅಭ್ಯರ್ಥಿಗಳು. ಚಂದ್ರಣ್ಣ ನಾಲ್ಕು ಸಲ ಹೋಗಿದ್ದಾರೆ. ಚಂದ್ರಣ್ಣನಿಗೆ ಇಲ್ಲೇ ಬೆಳ್ಳೂರಲ್ಲೇ ಹುಟ್ಟಿ ಚುಂಚನಗಿರಿನಲ್ಲೇ ಬೆಳೆದು ಓಡಾಡ್ಕೊಂಡು ದೊಡ್ಡವರು ಚಿಕ್ಕವರು ಎಲ್ಲ ಆಶೀರ್ವಾದ ಇದೆ. ಈಗ ದ ಸ್ವಾಮೀಜಿಯವರು ಏನು ಹೇಳಕ್ಕೆ ಸಾಧ್ಯ? ನಾವು ಹೋದಾಗಲೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ, ಅವ್ರು ಹೋದಾಗಲೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಕಾಲಭೈರವೇಶ್ವರನ ಹತ್ರ ಕೈ ಮುಗಿದಾಗ ನಿನಗೆ ನಾನು ಕ್ಯಾನ್ವಾಸ್ ಮಾಡ್ತೀನಿ ಅಂತ ದೇವ್ರು ಹೇಳೋಕ್ಕಾಗತ್ತಾ? ಯಾರಿಗೆ ಎಲ್ಲ ಥರದ ಬಲ ಇರುತ್ತೆ, ಜನಬಲ ಇರುತ್ತೆ, ಆಶೀರ್ವಾದ ಇರುತ್ತೆ, ತಲುಪುತ್ತೆ. ಆ ರೀತಿ ಅದೇನು ಏನಾಗುತ್ತೆ, ಚುಂಚನಗಿರಿ ಮಠಕ್ಕಾಗಲಿ, ಸಿದ್ಧಗಂಗೆ ಮಠಕ್ಕಾಗಲಿ, ಜೆ ಎಸ್ ಎಸ್ ಮಠಕ್ಕಾಗಲಿ, ಸರ್ವೇ ಸಾಮಾನ್ಯ ಎಲ್ಲ ಮಠದ ಅಭ್ಯ ಎಲ್ಲ ಪಕ್ಷದ ಅಭ್ಯರ್ಥಿಗಳು, ಮುಖಂಡರುಗಳು ಚುನಾವಣೆ ಬಂದಾಗ ಹೋಗಿ ಆಶೀರ್ವಾದ ತಗೊಳ್ತಕ್ಕಂಥ ಸಹಜವಾದಂಥ ಪ್ರಕ್ರಿಯೆ.